ಎಲ್ರಿಗೂ ನಮಸ್ತೆ. ನಾವು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಬ್ಲಡ್ ಬ್ಯಾಂಕ್ ತುಮಕೂರಿಂದ ಬಂದಿದ್ದೀವಿ. ಇವತ್ತು ರಕ್ತದಾನ ಶಿಬಿರನ ಇಲ್ಲಿ ಶಿರಾ ಹಾಸ್ಪಿಟಲಿಂದ ಆಯೋಜನೆ ಮಾಡಿದ್ದಾರೆ. ಈ ಸರ್ ಏನಿದ್ದಾರೆ, ಅಂಜನ್ ಕುಮಾರ್ ಅವರು, ಯೂತ್ ಪ್ರೆಸಿಡೆಂಟು, ಜಯಚಂದ್ರ ಸರ್ MLA ಅವ್ರ ಬರ್ತ್ಡೇ ಸಲುವಾಗಿ ಈ ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಹಮ್ಮಿಕೊಂಡಿದ್ದಾರೆ. ಈ ರೀತಿ ಕಾರ್ಯಕ್ರಮಗಳನ್ನ ಮಾಡೋದು ತುಂಬ ಒಳ್ಳೆಯದು. ಇದನ್ನು ನೆಕ್ಸ್ಟ್ ಇಯರು ಇನ್ನೂ ಎಲ್ರಿಗೂ ಜಾಸ್ತಿ ಜನಕ್ಕೆ ಪ್ರಚಾರ ಮಾಡಿ ಚೆನ್ನಾಗಿ ಆಯೋಜನೆ ಮಾಡಿದ್ರೆ ಅತಿ ಹೆಚ್ಚು ರಕ್ತ ಶೇಖರಣೆ ಮಾಡ್ದಂಗಾಗುತ್ತೆ ಮತ್ತು ಎಷ್ಟೋ ಜನರ ಲೈಫ್ ಸೇವ್ ಮಾಡ್ದಂಗಾಗುತ್ತೆ. ಇದೊಂದು ಒಳ್ಳೆ ಕಾರ್ಯಕ್ರಮ. ಇವರು ಬೆಳಗ್ಗೆಯಿಂದನೂ ಚೆನ್ನಾಗಿ ಎಲ್ಲರನ್ನೂ ಕರೆಸ್ತಾ ಇದ್ದಾರೆ. ಇದೇ ರೀತಿ ಇದನ್ನ ಯಾರಾದರೂ ನೋಡಿದವರು, ಸ್ಟೇಟಸ್ ಹಾಕೊಂಡವರು, ಇನ್ನೂ ಜಾಸ್ತಿ ಜನ ಬಂದು ಕೊಡೋದ್ರಿಂದ ನಮಗೆ ಮಕ್ಕಳಿಗೆ ರಕ್ತ ಉತ್ಪತ್ತಿ ಆಗದೆ ಇರುವಂತಹ ಮಕ್ಕಳು, ಅಂದರೆ ತಲಸೀಮಿಯಾ ಅಂತ ಹೇಳ್ತೀವಿ, ಅಂಥವ್ರಿಗೆ ಒಂದು ಮಗುಗೆ ನಿಯರ್ಲಿ ಒನ್ ಮಂತ್ಗೆ 3 ಯೂನಿಟ್ಸ್ ಬೇಕಾಗುತ್ತೆ ಬ್ಲಡ್. ಇದೇ ರೀತಿ ನಮ್ಮಲ್ಲಿ 80 ಮಕ್ಕಳಿದ್ದಾರೆ. ಈ ರೀತಿ ಕೊಡೋದ್ರಿಂದ ಅವ್ರ ಲೈಫ್ ಸೇವ್ ಮಾಡ್ದಾಗುತ್ತೆ ಮತ್ತು ಅಪಘಾತಗೊಳಪಟ್ಟಂತಹ ವ್ಯಕ್ತಿಗಳನ್ನ ಸೇವ್ ಮಾಡ್ದಂಗಾಗುತ್ತೆ. ರೈತರು ಹೊಲ ಗದ್ದೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಅವ್ರಿಗೆ ಸ್ನೇಕ್ ಬೈಟ್ ಆದಂತಹ ಚಾನ್ಸಸ್ಸಲ್ಲಿ ಅವ್ರಿಗೂ ಕೂಡ ನಮಗೆ ಇಮಿಡಿಯೇಟ್ ಪ್ಲಾಸ್ಮಾ ಹಾಕಬೇಕಾಗುತ್ತೆ. ಒಬ್ಬ ವ್ಯಕ್ತಿಗೆ 4ರಿಂದ 5 ಯೂನಿಟ್ ಪ್ಲಾಸ್ಮಾ ಬೇಕು ಆ ಥರ ಸಿಚುಯೇಷನ್ಸಲ್ಲಿ. ಅದ ರೀತಿ ಈ ಥರ ಜನಗಳು ಜಾಸ್ತಿ ಕೊಡೋದ್ರಿಂದ, ನಾವು ಶೇಖರಿಸಿ ಕೊಡೋದ್ರಿಂದ ಇಮಿಡಿಯೇಟ್ ಲೈಫ್ ಸೇವ್ ಮಾಡ್ಬೋದಾಗಿದೆ. ಮತ್ತು ಈ ಥರ ಬ್ಲಡ್ ಡೆಲಿವರೀಸ್ಗೆ ನಿಮಗೆ ಗೊತ್ತಿರ್ಬೋದು ಶಿರಾದಲ್ಲಿ ಎಷ್ಟು ಬ್ಲಡ್ ಅವಶ್ಯಕತೆ ಇದೆ ಅಂತ. ಜಾಸ್ತಿ ಡೆಲಿವರೀಸ್ಗೆ ಮತ್ತು ಮಕ್ಕಳಿಗೆ ಈ ರೀತಿ ನಾವು ಬ್ಲಡ್ನ ಯೂಸ್ ಮಾಡ್ತೀವಿ. At a time 3 members life save ಮಾಡ್ಬೋದು. ಯಾರು ಯೋಚನೆ ಮಾಡದೆ ಬಂದು ರಕ್ತದಾನ ಮಾಡಿ. ನೀವು ಕೊಡುವಂತಹ ರಕ್ತ ತುಂಬ ಅತ್ಯಮೂಲ್ಯವಾದುದು. Donate blood, be a hero ಅಂತಲೇ ಹೇಳ್ಬೋದು. Thank you.
Madam, ವಯಸ್ಸಿನ ಎಷ್ಟಿರ್ಬೇಕು ಅವ್ರಿಗೆ?
18 ಇಯರ್ಸ್ ಕಂಪ್ಲೀಟ್ ಆಗಿರಬೇಕು.
ಮ್ಯಾಕ್ಸಿಮಮ್?
18 ವರ್ಷ ಕಂಪ್ಲೀಟ್ ಆಗಿರಬೇಕು. ಅಂದರೆ 19ಕ್ಕೆ ಬಿದ್ದಿರಬೇಕು. 19ರಿಂದ 65 ವರ್ಷದವರೆಗೂ ತೊಗೊತೀವಿ ನಾವು. ಅಂದರೆ ಎಲ್ಲ ಆರೋಗ್ಯವಂತ ಯುವಕ ಯುವತಿಯರು. ಜೆಂಟ್ಸ್ 3 ಮಂತ್ಸ್ ಒನ್ಸ್ ಡೊನೇಟ್ ಮಾಡ್ಬೋದು, ಲೇಡೀಸ್ 4 ಮಂತ್ಸ್ ಒನ್ಸ್ ಬ್ಲಡ್ ಡೊನೇಟ್ ಮಾಡ್ಬೋದು. ಬೇರೆ ರೀತಿ ಪ್ರಾಬ್ಲಮ್ಸ್ ಇರಬಾರ್ದು. ಈಗ ನಾವಿಲ್ಲಿ ಕೇಳ್ತೀವಿ ಕ್ರೈಟೀರಿಯಾಸು, ನಮ್ಗೆ ಏನಾದರೂ ಮ್ಯಾಚ್ ಆಗಲಿಲ್ಲ ಅಂದರೆ ನಾವು ತಗೊಳ್ಳಲ್ಲ. ಅದರ್ವೈಸು ಅವರೆಲ್ಲ ರೀತಿ ಆರೋಗ್ಯವಂತರಾಗಿದ್ದರೆ ನಾವು ತಗೊಳ್ತೀವಿ. ರೀಸೆಂಟ್ ಟ್ಯಾಟೋಸು ತಗೊಳ್ಳಲ್ಲ, ಒಂದು ವರ್ಷ ಆಗಿರಬೇಕು ಟ್ಯಾಟೋಸ್ ಹಾಕಿಸ್ಕೊಂಡು, ಹಾಗಿದ್ರೆ ತಗೊತೀವಿ.
Okay madam.
Okay.
Jayachandra sir ಬರ್ತಡೇಗೋಸ್ಕರ ನೀವು ರಕ್ತದಾನ ಇದನ್ನು ಏರ್ಪಡಿಸಿದ್ದೀರಾ. ದೊಡ್ಡ ಮಟ್ಟದಲ್ಲಿ ಏರ್ಪಡಿಸ್ಬೇಕಾಗಿತ್ತು. ಆದ್ರೂ ಒಂದು ಸಣ್ಣ ಮಟ್ಟದಲ್ಲಿ ಒಂದು 50, 40-50 ಯೂನಿಟ್ ಬ್ಲಡ್ಡು ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಸೇರ್ಕೊಂತು ಅಂದರೆ ಅದು ತುಂಬ ಒಳ್ಳೆಯ ಕಾರ್ಯನೇ. ಇದು ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡೋ ರೀತಿ ನೀವು ಮಾಡಬೇಕು. ಇದಕ್ಕೇನು ಹೇಳ್ತೀರಾ?
ಸರ್, ಖಂಡಿತ ನೀವು ಹೇಳಿದ ಸತ್ಯ. ಇದು ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮ ಆಗಬೇಕಾಗಿತ್ತು. ಬಟ್ ಅನಿವಾರ್ಯ ಕಾರಣ ಚಿಕ್ಕದಾಗಿ ಒಂದು ಸ್ಟಾರ್ಟ್ ಮಾಡಿದ್ದೀವಿ. ಇದು ದೊಡ್ಡದಾಗಿ ಬೆಳೆಯುವಂತಹ ಕಾರ್ಯ ಕೂಡ ಸದ್ಯದಲ್ಲೇ ಮಾಡ್ತೀವಿ. ಯಾಕಂತಂದರೆ ನಮ್ಮ ಸಾಹೇಬರು ಬರ್ತಡೇ ಇತ್ತು ನಾಳೆ 29ನೇ ತಾರೀಕು.
ಅದ್ಧೂರಿಯಾಗಿ ಆಚರಣೆ ಮಾಡಬೇಕು ಅಂತ ಹೇಳಿ ಎಲ್ಲ ನಮ್ಮ ಯುವಕ ಮಿತ್ರರು, ಮುಖಂಡರು ಮತ್ತು ನಮ್ಮ ಮಹಿಳಾ ಎಲ್ಲ ಘಟಕದವರು ಎಲ್ಲರೂ ಕೂಡ ಪ್ಲ್ಯಾನ್ ಮಾಡಿದ್ವಿ. ಆದರೆ ಸಾಹೇಬರು ಒಂದು ಕರೆ ಕೊಡ್ತಾರೆ, ನನ್ನ ಹುಟ್ಟುಹಬ್ಬವನ್ನು ಯಾರು ಅದ್ಧೂರಿಯಾಗಿ ಆಚರಣೆ ಮಾಡಬೇಡಿ, ಪಟಾಕಿ ಹೊಡೆಯೋದು, ಕೈ ಕಟ್ ಮಾಡೋದು, ಆಮೇಲೆ ದುಂದು ವೆಚ್ಚ ಮಾಡೋದು, ಇದು ಯಾವುದೂ ಮಾಡಬೇಡ್ರಿ, ಯಾವುದಾದ್ರೂ ಒಂದು ಸಮಾಜಮುಖಿ ಕೆಲಸ ಮಾಡ್ರಿ ಅಂತ ಅಂದ್ಬಿಟ್ಟು ಒಂದು ಕರೆ ಕೊಡ್ತಾರೆ. ಆ ನಿಟ್ಟಿನಲ್ಲಿ ನಾವಿವತ್ತು ಸಡನ್ನಾಗಿ ಪ್ಲ್ಯಾನ್ ಮಾಡ್ತೀವಿ, ರಕ್ತದಾನ ಶಿಬಿರ ಮಾಡಬೇಕು ಅಂತೇಳಿ. ತುಂಬ ಯಶಸ್ವಿ ಆಗ್ತಿದೆ ಸರ್. ಇವ ಸಾಹೇಬರು ಮಾತಿಗೆ ಬೆಲೆ ಕೊಟ್ಟು ನಾವು ಸಮಾಜಮುಖಿ ಕಾರ್ಯದಲ್ಲಿ ಈ ಒಂದು ರಕ್ತದಾನ ಶಿಬಿರವನ್ನು ಮಾಡಬೇಕು ಅಂತ ಹೇಳಿ ಆಯ್ಕೆ ಮಾಡ್ಕೊಂಡ್ವಿ. ಬೆಳಗ್ಗೆಯಿಂದ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ತುಂಬ ಚೆನ್ನಾಗಿ ಸ್ವಯಂ ಪ್ರೇರಿತವಾಗಿ ಎಲ್ಲರೂ ಕೂಡ ರಕ್ತದಾನ ಮಾಡ್ತಾ ಇದ್ದಾರೆ. ಇದನ್ನು ಮುಂದುವರೆದ ಭಾಗವಾಗಿ ಇಲ್ಲೇ ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಒಂದು ರಕ್ತ ಶೇಖರಣೆ ಮಾಡುವಂತಹ ಕೇಂದ್ರವನ್ನು ಓಪನ್ ಮಾಡಬೇಕು ಅಂತ ಹೇಳಿ ನಾವು ಈ ನಿಟ್ಟಿನಲ್ಲಿ ಈಗ ಈಗ ಅನ್ನ ಒಂದು ಅಂದ್ಕೊಂಡಿದ್ದೀವಿ. ಸದ್ಯದಲ್ಲೇ ಬಾಬು ರಾಜೇಂದ್ರ ಸರ್ ಹತ್ರ ಮಾತಾಡ್ತೀವಿ. ಯಾಕಂದರೆ ಬ್ಲಡ್ ಬ್ಯಾಂಕ್ ಆಗೋದ್ರಿಂದ ಇಲ್ಲಿ ಸಡನ್ನಾಗಿ ನಮಗೆ ಬ್ಲಡ್ ಬೇಕು ಅಂತಂದರೆ ಇಲ್ಲೇ ಯಾರಿಗೂ ಪರದಾಡೋ ಅವಶ್ಯಕತೆ ಇರಲ್ಲ, ಇಲ್ಲೇ ತಗೊಂಡು ಆ ಬ್ಲಡ್ನ ಯೂಸ್ ಮಾಡಿ ಒಂದು ಜೀವನ ಉಳಿಸ್ಕೋಬೋದು. ಆಮೇಲೆ ಯಾರ್ಯಾರು ಬರ್ತಡೇ ಮಾಡ್ಕೋತಾರೆ, ಆಮೇಲೆ ಯಾವುದಾದ್ರೂ ಒಂದು ಕಾರ್ಯಕ್ರಮ ಇರುತ್ತೆ, ಅಂಥ ಕಾರ್ಯಕ್ರಮದಲ್ಲಿ ವೈಯಕ್ತಿಕವಾಗಿ ಯಾರಾದರೂ ಒಂದು 10 ಜನ ಬಂದು ಬ್ಲಡ್ಡನ್ನು ಕೊಟ್ಟರೆ ಆ ಬ್ಲಡ್ನ ಶೇಖರಣೆ ಮಾಡ್ಕೋಬೋದು. ಆ ಶೇಖರಣೆ ಕೇಂದ್ರ ಮುಂದಿನ ಒಂದು ಗುರಿಯಾಗಿದೆ ನಮ್ಮದು. ಸದ್ಯದಲ್ಲೇ ಅದು ಕಾರ್ಯರೂಪಕ್ಕೆ ತರ್ತೀವಿ. ಆಮೇಲೆ ನಮ್ಮ ಸಾಹೇಬರು ಬರ್ತಡೇ ತುಂಬ ಅದ್ಧೂರಿಯಾಗಿ ಆಚರಣೆ ಮಾಡಬೇಕಾಗಿತ್ತು. ಈ ಒಂದು ಸಮಾಜಮುಖಿ ಕೆಲಸದಿಂದ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರೋದ್ರ ಮೂಲಕ ಅವರ ರಾಜಕೀಯ ಭವಿಷ್ಯ ಆಗಿರ್ಬೋದು, ಆರೋಗ್ಯ, ಅಂತಸ್ತು, ಅಭಿವೃದ್ಧಿ, ಹಾಗೆ ಮತ್ತಷ್ಟು ಅಧಿಕ ಅಧಿಕ ವೃತ್ತಿ ಅಧಿಕಾರಗಳು ಅವ್ರಿಗೆ ಬರಲಿ ಅಂತ ಅಂದ್ಬಿಟ್ಟು ನಾನು ತಾಯಿ ಚಾಮುಂಡೇಶ್ವರಿ ತಾಯಿಗೆ ನೆನಪಿಸ್ತಾ, ಹಾಗೆ ನಮ್ಮ ಗ್ರಾಮ ದೇವತೆ ದುರ್ಗಮ್ಮ ತಾಯಿಯನ್ನು ನೆನಪಿಸ್ತಾ, ಜಯಚಂದ್ರ ಸರ್ ನಿಮಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೀವಿ. ಹಾಗೆ ಈಗಿನ ಯುವಕರು ಏನಿದ್ದಾರೆ ಎಲ್ಲರೂ ಕೂಡ ಒಳ್ಳೊಳ್ಳೆ ಸಮಾಜಮುಖಿ ಕೆಲಸವನ್ನು ಮಾಡಬೇಕು. ಯಾರ್ಯಾರು ಹುಟ್ಟುಹಬ್ಬ ಆಚರಣೆ ಮಾಡ್ತಾರೆ ಎಲ್ಲರೂ ಕೂಡ ಬಡ ಮಕ್ಕಳಿಗೆ ಏನಾದರೂ ಸಹಾಯ ಮಾಡೋದು, ಆಮೇಲೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಏನಾದರೂ ಸಹಾಯ ಮಾಡೋದು, ಈ ಥರ ಏನಾದರೂ ಒಂದು ಹೊಸತನದಲ್ಲಿ ಆಚರಣೆ ಮಾಡಿದ್ರೆ ಒಂದು ಒಳ್ಳೆ ಮಾದರಿಯಾದ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ಬೋದು ಅಂತೇಳಿ ಈ ಮೂಲಕ ಹೇಳೋಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ನೆಚ್ಚಿನ ಜನನಾಯಕರಾದಂಥ ಟಿಬಿ ಜಯಚಂದ್ರ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ.